ದೃಷ್ಟಿಕೋನ. ಜೀವನವೆಲ್ಲವೂ ದೃಷ್ಟಿಕೋನದ ಬಗ್ಗೆ. ನಾವು ಪರಿಸ್ಥಿತಿಯನ್ನು ನೋಡುವ ರೀತಿ ನಮ್ಮ ಪ್ರತಿಕ್ರಿಯೆ, ನಮ್ಮ ಭಾವನೆಗಳು ಮತ್ತು ನಮ್ಮ ಬೆಳವಣಿಗೆಯನ್ನು ಸಹ ನಿರ್ಧರಿಸುತ್ತವೆ. ಇಬ್ಬರು ಜನರು ಒಂದೇ ಅನುಭವದ ಮೂಲಕ ಹೋಗಬಹುದು, ಆದರೆ ಅವರ ದೃಷ್ಟಿಕೋನಗಳು ಸಂಪೂರ್ಣವಾಗಿ ವಿಭಿನ್ನ ಫಲಿತಾಂಶಗಳನ್ನು ರೂಪಿಸುತ್ತವೆ. ಧ್ಯಾನವು ಕಿರಿದಾದ ದೃಷ್ಟಿಕೋನದಿಂದ ಆತ್ಮದ ದೃಷ್ಟಿಕೋನಕ್ಕೆ ಬದಲಾಯಿಸಲು ನಮಗೆ ಸಹಾಯ ಮಾಡುತ್ತದೆ ಮಾಸ್ಟರ್ಸ್. ಅಲ್ಲಿಂದ ಎಲ್ಲವೂ ಪಾಠವಾಗುತ್ತದೆ, ಹೊರೆಯಲ್ಲ. ಶಿಕ್ಷೆ ಅಲ್ಲ, ಶಿಕ್ಷಣ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ತೀವಿ. ನಮ್ಮ ಜೀವನದಲ್ಲಿ ಬರುವಂತಹ ಎಲ್ಲ ಚಾಲೆಂಜಸ್ನ ನಾವು ಎದುರಿಸುವಂತಹ ಕೆಪಾಸಿಟಿ ನಮ್ಮಲ್ಲಿ ಮೂಡುತ್ತೆ ಮಾಸ್ಟರ್ಸ್ ಧ್ಯಾನದಿಂದ. ನಾವು ಜೀವನವನ್ನು ಸಹಾನುಭೂತಿ, ಸ್ಪಷ್ಟತೆ ಮತ್ತು ಶಾಂತತೆಯಿಂದ ನೋಡಲು ಪ್ರಾರಂಭಿಸುತ್ತೇವೆ. ನಿಮ್ಮ ದೃಷ್ಟಿಕೋನವನ್ನು ಬದಲಾಯಿಸಿ ಮತ್ತು ನೀವು ನಿಮ್ಮ ಜಗತ್ತನ್ನು ಬದಲಾಯಿಸುವಿರಿ. ಶರೀರವು ನೀರಿನಿಂದ, ಮನಸ್ಸು ಸತ್ಯದಿಂದ, ಬುದ್ಧಿ ಜ್ಞಾನದಿಂದ, ಆತ್ಮ ಧರ್ಮದಿಂದ, ನಿಷ್ಕಲ್ಮಶ ಭಕ್ತಿಯಿಂದ ಜೀವನ ಪವಿತ್ರವಾಗುತ್ತದೆ ಮಾಸ್ಟರ್ಸ್. ಧನ್ಯವಾದಗಳು. ನಾನು ನಿಖಿತಾ, ಶ್ರೀ ವೀರಭದ್ರೇಶ್ವರ ಪಿರಮಿಡ್ ಧ್ಯಾನ ಮಂದಿರ, ಗುಬ್ಬಿ, ತುಮಕೂರು ಜಿಲ್ಲೆ.